ಕೇಳಬೇಕಲ್ಲ ಗೌರವಾನ್ವಿತ ಆಯನೂರು ಮಂಜುನಾಥ್ ಅವರು, ಓನ್ಲಿ VISL ಒಂದು ಕಾಡ್ತಾ ಇದೆಯಾ? ಮೊನ್ನೆ ನಮ್ಮ ಮನೆ ಮುಂದೆ ಪ್ರತಿಭಟನೆಯನ್ನ ನಡೆದಾಗ ಗೌರವಾನ್ವಿತ ಅಮಿತ್ ಶಾಜಿ ಅವರನ್ನ ಮಾರನೇ ದಿನ ಹೋಗಿ ಭೇಟಿ ಮಾಡಿ ರೈಟಿಂಗ್ ಅಲ್ಲಿ ಆ ಪತ್ರವನ್ನು ನಿಮಗೂ ಕೂಡ ಕೊಡ್ತೀನಿ. ಕಮಿಟ್ ಆದಂತ ಮೊದಲನೇ ಪತ್ರ ಇದು. ಡಿಸ್ಇನ್ವೆಸ್ಟ್ಮೆಂಟ್ ಪ್ರೋಸೆಸ್ ಆದ್ಮೇಲೆ ಸರ್ಕಾರದ ಪರವಾಗಿ ರೈಟಿಂಗ್ ಅಲ್ಲಿ ಕಮಿಟ್ಮೆಂಟ್ ಆದಂತ ಮೊದಲನೇ ಪತ್ರ ನಮಗೆಲ್ಲರೂ ಕೂಡ ಸಂತೋಷ ತಂದಿದೆ. ಆ ಪತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಪತ್ರವನ್ನು ನಿಮ್ಗೆ ರಿಲೀಸ್ ಮಾಡ್ತೀನಿ, ಕನ್ನಡದಲ್ಲಿ ಓದ್ತೀನಿ ನಾನು, ಲಾಸ್ಟ್ ಪ್ಯಾರಾ ಮಾತ್ರ. ಮೇಲಿನ ಅಂಶಗಳ ದೃಷ್ಟಿಯಿಂದ ಸೇಲ್ ಮುಖಾಂತರ ಸಾಕಷ್ಟು ಹೂಡಿಕೆಯನ್ನು ಖಾತ್ರಿಪಡಿಸುವ ಮುಖಾಂತರ VISL ಅನ್ನು ಪುನರ್ಜೀವನಗೊಳಿಸಲು ಪತ್ರವು ವಿನಂತಿಸುತ್ತದೆ. ಆದ್ದರಿಂದ ಪತ್ರದಲ್ಲಿ ನಮೂದಿಸಿರುವ ಅಂಶಗಳ ಬಗ್ಗೆ ಸೂಕ್ತವಾಗಿ ಪರಿಗಣಿಸಿ ಅಗತ್ಯ ಕ್ರಮ ಕೈಗೊಳ್ಳಲು ಕೋರಲಾಗಿದೆ. ಗೌರವಾನ್ವಿತ ಗೃಹ ಸಚಿವರು ಅಮಿತ್ ಶಾಜಿ ಅವರು, ಈ ಡಿಸ್ಇನ್ವೆಸ್ಟ್ಮೆಂಟ್ ಪ್ರೋಸೆಸ್ ಕಮಿಟಿಲಿರುವಂತ ಒಬ್ಬ ಹಿರಿಯ ನಾಯಕರು, ಮೊದಲನೇ ಬಾರಿಗೆ VISL ಬಗ್ಗೆ ಜ್ಯೋತಿರಾದಿತ್ಯ ಸಿಂಧಿಯಾ ಅವರಿಗೆ ಪತ್ರ ಬರೆದು ರೈಟಿಂಗ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿರೋದು. ರೈಟಿಂಗ್ ಅಲ್ಲಿರುವಂತ ಪತ್ರ ಇವತ್ತು ನಮಗೆ ಸಿಕ್ಕಿರೋದು. ಸನ್ಮಾನಿತ ಯಡಿಯೂರಪ್ಪನವ್ರು ಮೊನ್ನೆ ಭೇಟಿ ಮಾಡಿ ಆ ಯಡಿಯೂರಪ್ಪನವ್ರು ಬಂದಂತ ಪತ್ರವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. 13 ಜನವರಿ 2024ಕ್ಕೆ ಪತ್ರ ಬರೆದರು. ಅಮಿತ್ ಶಾಜಿ ಅವರು 2 ಫೆಬ್ರವರಿ 2024ಕ್ಕೆ ಜ್ಯೋತಿರಾದಿತ್ಯ ಸಿಂಧಿಯಾ ಅವರಿಗೆ ಪತ್ರವನ್ನು ಬರೆದಿದ್ದಾರೆ.